ಚಿಂಚಲಿ ಸ್ಟೇಷನ್ ಬಂತ್ರಿ. ಚಿಂಚಲಿ ಸ್ಟೇಷನ್ಗೆ ಬಂತು, ಇಲ್ಲಿ ಇಳ್ಕೋಬೇಕು. ಇಳ್ರಿ. ನಡ್ರಿ.
ಫ್ರೆಂಡ್ಸ್, ಇವಾಗ ಎಲ್ಲಿ ಬಂದೀವಿ ಅಂತಂದ್ರ ಚಿಂಚಲಿ ಮಾಯಮ್ಮನ.
ಚಿಂಚಲಿ.
ಸೊ ಇವಾಗ ಚಿಂಚಲಿ ರೈಲ್ವೆ ಸ್ಟೇಷನ್ ದಾಗ ಅದೀವಿ ನೋಡ್ರಿ. ಸೊ ಈಗ ಚಿಂಚಲಿಗೆ ರೀಚ್ ಆದ್ವಿ. ಸೊ ಇಲ್ಲಿಂದ ನೆಕ್ಸ್ಟ್ ಇವಾಗ ಆಟೋ ಹೋಗ್ಬೇಕು. ಚಿಂಚಲಿ ಮಾಯಮ್ಮನ ಟೆಂಪಲ್ ಬಂದಿರೋದು. ಸೊ ಇವಾಗ ನಿಮ್ಗೆ ಹೇಳೇ ನೋಡ್ರಿ ಎಲ್ಲಿಗೆ ಬಂದೇವಿ ಅಂತ ಹೇಳಿ. So one day trip.
ನೋಡ್ರಿ, 2 ಡೇ ಟ್ರಿಪ್ ಹೋಗ್ಬೇಕಾಗಿತ್ತ.
2 ಡೇ ಟ್ರಿಪ್ ಹೋಗ್ಬೇಕಾಗಿತ್ತು. ಒನ್ ಡೇ ಟ್ರಿಪ್ ಆದ್ರೆ ಹೋದ್ರಾಯ್ತು ಅಂತೇಳಿ ಬಂದೆ ನೋಡ್ರಿ.
ಆದ್ರೆ ಇಲ್ಲಿ ಇಲ್ಲೇ
ನೋಡ್ರಿ, ಈಗ ಟ್ರೈನ್ ಹೊಂಟ್ತು, ನಾವು ಬಂದಿದ್ದ ಟ್ರೈನು. ಸೊ ರೈಲ್ವೆ ಸ್ಟೇಷನ್ ಹತ್ರನ ಇಲ್ಲಿ ಆಟೋಗಳು ಇರ್ತಾವು ಟೆಂಪಲ್ ಹೋಗಕ. ಆಟೋ ಎಲ್ಲ ಫೆಸಿಲಿಟಿ ಅದ ನೋಡ್ರಿ ಫ್ರೆಂಡ್ಸ್ ಹೋಗಕ. ಆಟೋ ಸ್ಟ್ಯಾಂಡ್ ಇದು. ಹಸ್ಬೆಂಡ್ ಇವಾಗ ಆಟೋ ಕೇಳಾಕತ್ತಾರ. ಆಟೋ ಯಾವ ಆಟೋ ಯಾವ್ದ್ರ ಹತ್ತಂದ್ರ ಯಾವ್ದು ಹತ್ತದು? ಇದು ಇದನ್ನ ಹತ್ತಂದ್ರ ಹತ್ಬೋದು. ಹಾ ತನ್ವಿತ, ಬಾರ ಇರೋ ಇಲ್ಲಿ ಗುಂಡು, ಹತ್ ಬಾ. ಇದನ್ನ ಹತ್ ಇದನ್ನ.
ಎಲ್ಲಿದೆಯಮ್ಮ? ಚಿಂಚಲಿ.
ಚಿಂಚಲಿ ರೈಲ್ವೆ ಸ್ಟೇಷನ್ ಇಂದ ಈಗ ಒಳಗ್ ಬಂದೆ ನೋಡ್ರಿ. ಟೆಂಪಲ್ ಇಲ್ಲಿಂದ ಇನ್ನೂ ಸ್ವಲ್ಪ ದೂರ ಐತಿ. ಇದೇನ ಟೆಂಪಲ್ ನೋಡ್ರಿ ಫ್ರೆಂಡ್ಸ್, ಇದ ಇರ್ಬೋದು ಅಂತಂದ್ ಹೇಳ್ತಾರ, ನಮಗೂ ಗೊತ್ತಿಲ್ಲ. ಇದ ಫಸ್ಟ್ ಟೈಮ್ ಬಂದಿರೋದು. ಚಿಂಚಲಿ ಮಾಯಮ್ಮ ಇದ ಇರ್ಬೋದು ಅಂತ ಅನ್ಸುತ್ತ. ಕಿಸೆ ಕಳ್ಳರಿದ್ದಾರೆ, ಎಚ್ಚರಿಕೆ. ಇದಲ್ಲ ಇದು, ಕೇಳಿ ಇದ್ದಾರನ.
ಮಾಯಮ್ಮಂದು ಕಿಲ್ಕಟ್ಟಿ.
ಗುಡಿ ಮುಂದೆ ಐತ್ರಿ. ಹಾ.
ಏನ್ ಮಾಡ್ತಾರೆ?
ಇಲ್ಲಿ 3 ವರ್ಷಕ್ಕೊಮ್ಮೆ ಅದ ಅವ್ರಿಗೆ ಕೇಳ್ರಿ ಅವ್ರು.
ಇಲ್ಲಿ ಏನ್ ಮಾಡ್ತಾರೆ 3 ವರ್ಷಕ್ಕೊಮ್ಮೆ? ಹಾ, ಹಾ. ಇಲ್ಲಿ ಹಾ ಹಾ.
ಗುಡಿ ಐತಿ.
ಹಾ ಹಾ.
ಜೋಳ ಕುಟ್ಟಿ ಹಾಕಿದ್ರೆ ತಾನ ಅನ್ನ ತಯಾರಾಕೈತಿ, ಅಂಬಲಿ ತಾನ ತಯಾರಾಕೈತಿ.
ಇಲ್ಲಿ ಹಾಕಿದ್ರಿ? ಹಾ ಹಾ, ಇದು ಜೋಳ ಮತ್ತ್ ಹಾಕಿದ್ರೆ ಅಮ್ಮ ತಯಾರಾಗತ್ರಿ.
ಅದು 3 ವರ್ಷ
3 ವರ್ಷ
ಮೂರು ಮಂದಿ ದೈತ್ಯನ ಸವಾರ ಮಾಡಿದಾಳ್ರಿ.
ಹಾ, ಮೂರು.
ಮೂರು ಮಂದಿ ದೈತ್ಯರ
ದೈತ್ರ ರಾಕ್ಷಸರ ಸವಾರ ಮಾಡಿದ್ದಾರೆ.
ಸವಾರ ಮಾಡಿದಾಳ. ಇದೊಂದ್ರಿ, ಇಲ್ಲೊಂದು ಇಲ್ಲಿ.
ಅಲ್ಲೊಂದ್ ಐತಲ್ರಿ, ಇದ್ದಲ್ರಿ?
ಅಲ್ಲಿ ಒಂದ್ರಿ, ಇಲ್ಲಿ ಆಟ್ರಿ.
ಓಹೋ, ಹೌದಾ? ಮೂರು ಮಂದಿ ಅಂದ್ರ ರಾಕ್ಷಸರು ಇಲ್ಲಿ ಸಂಹಾರ ಮಾಡಿದ್ದು ಸ್ಥಳ ಅಂತ ಹೇಳ್ತಾರ ಅವ್ರು.
ರಾಕ್ಷಸರನ್ನ ಸಂಹಾರ ಮಾಡಿದಾರ.
ಇದು ದೈತ್ಯರನ್ನ ಸಂಹಾರ ಮಾಡಿದ ಸ್ಥಳ ಅಂತ ಹೇಳಿದ್ರಲ್ಲ.
ರಾಕ್ಷಸರನ್ನ ಸಂಹಾರ ಮಾಡಿದ ಸ್ಥಳ.
ಇಲ್ಲಿ ಅಂಬ್ಲಿ ಹಿಂಗ್ ತೆಗಿರೋದ, ಅಲ್ಲಿ ಹಾಕ್ತಾರ, ಅಂಬ್ಲಿ ರೆಡಿ ಆಗತ್ತಂತ.
ಹ್ಮ್ ಹ್ಮ್
ಬರ್ರಿ. ಜಾತ್ರೆಗೆ ಜೋಳ ಮತ್ತು ದವಸ ಧಾನ್ಯಗಳು ಕೊಡ್ತಾರಲ್ರಿ, ಅದು ನಾಳೆಗಿಂದ ಇವತ್ತ ಕೊಟ್ಟಿರ್ತಾರ. ಇದ್ರಾಗ ಇದಿಲ್ಲಿ ಹಾಕ್ತಾರಂತೆ. ಮಳ್ಳ ಮರಿಸ ತಾನೇ ಅಂಬ್ಲಿ ಆಗತ್ತಂತ ನೋಡ್ರಿ. ಅಷ್ಟು ಶಕ್ತಿ ಐತಿ ದೇವರಲ್ಲಿ. ಬಹಳ ಪವಾಡ ಪುರುಷ ಶಕ್ತಿ ಇದು ದೇವಿ ಚಿಂಚಲಿ ಮಾಯಮ್ಮ. ಹಾ ಹಾ ಇಲ್ಲಿ ಮತ್ತು ಅನ್ನ ಸಂತರ್ಪಣೆಯನ್ನು ಇಟ್ಟಿರ್ತಾರಂತೆ.
ಚಿಂಚಲಿ ಮಾಯಮ್ಮ ದೇವಿ ಮೂರು ರಾಕ್ಷಸರನ್ನ ಸಂಹಾರ ಮಾಡಿದ ಸ್ಥಳ ಇದು. ಅಲ್ಲೊಂದಲ್ಲ, ಅದೊಂದು ಪ್ಲೇಸು ಮತ್ತು ಇದೊಂದು ಪ್ಲೇಸು. ಸೊ ಇದೊಂದು ಪ್ಲೇಸು ಅಂತ ಅನ್ಸುತ್ತ. ಓಕೆ, ಒಟ್ನಲ್ಲಿ ಮೂರು ರಾಕ್ಷಸರದ ಸಮಾಧಿ ಸ್ಥಳ ಇದು. ಒಟ್ಟಿನಲ್ಲಿ ಅಲ್ಲಿ ಪ್ರಸಾದ ರೆಡಿ ಆಗುತ್ತಾ ಅಂತ. ಅನ್ನ ಹಾಕಿದ್ರ, ಇದು ಜೋಳ ಹಾಕಿದ್ರ ಅನ್ನ ರೆಡಿ ಆಗುತ್ತ ಅಂತ, ಕಿಚಡಿ ಟೈಪ್. ಬರ್ರಿ ಹೋಗೋಣ, ಟೈಮ್.
ಇನ್ನೊಂದು ಕಟ್ಟೆ ಇದೆ ಅಂತ.
ಅದು ನೋಡ್ಲೇ ಇಲ್ಲ ನಾವು.
ಅಲ್ಲಿಯೂ ಸಂಹಾರ ಮಾಡಿದ್ದಾಳ ಅಂತ ಹೇಳ್ತಾರ.
ಅದ್ರ ಕಾಣ್ಲಿಲ್ಲ ನಮಗ್ ಬರುವಾಗ.
ಅಲ್ಲಿ ನೋಡಿದೆ, ಅಲ್ಲಿ ಓಪನ್ ಆಯ್ತಲ್ಲ.
ನೋಡಿದೆ.
ನೋಡಿದೆ, ಓಪನ್ ಇತ್ತಲ್ಲ. ಇಲ್ಲಿ ದೇವಸ್ಥಾನ ಇರ್ಬೇಕಿಲ್ಲ ಅಂತ ಬಂದ್ವಿ. ಹೋಗುವಾಗ ನೋಡ್ಕೊಂಡು ಹೋಗೋಣ ಅಂತ.
ಇನ್ನು ಟೆಂಪಲ್ ಮುಂದೈತಂತ, ಸೊ ಬರ್ರಿ ಹೋಗೋಣಂತ.
ಈ ಮಾಯಮ್ಮನ ವಾಹನ ಕುದುರೆ ಅನ್ರಿ? ಮಾಯಮ್ಮನ ವಾಹನ ಕುದುರೆ. ವಾಡೆದಾಗ್ರಿ? ವಾಡೆಯಲ್ಲಿ ಎಷ್ಟು ದೂರ ಆಗತ್ರಿ? ಹಿಂಗ ಹೋಗ್ಬೇಕನ್ರಿ?
ಮುಂದೆ
ಅದು ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಏನು?
ನೋಡೋದು ಅಂದ್ರೆ ಒನ್ ಬೈ ಒನ್ ಆಗುತ್ತ.
ಮಾಯಮ್ಮನ ವಾಹನ ಕುದುರೆ ಅಂತ ಹೇಳಿ.
ಹಾ, ಚಿಂಚ್ಲಿ ಮಾಯಮ್ಮನ ವಾಹನ ಕುದುರೆ ಅಂತ ನೋಡ್ರಿ. ಸೊ ಹಂಗಾಗಿ ಇಲ್ಲಿ ಕುದುರೆ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದಾರ.
ಇದು ದ್ವಾರ ಪಾಲಕರು, ಸೇವಕರು ಅಂತಾರೆ ಇಲ್ಲಿ. ಕೆಳಗದ ನೋಡು, ಕೆಳಗದನ್ನಲ್ಲ ಸೇವಕರು.
ದ್ವಾರ ಸೇವಕರು.
ಇದು ವಾಹನ ಕುದುರೆ.
ಬರ್ರಿ, ಕುದುರೆ ನೋಡ್ಕೊಂಡ್ ಬರೋಣ.
ಅಂಬ್ಲಿ ಇಲ್ಲೇ ಹಾಕ್ತಾರ, ಜ್ವಾಳ ಇಲ್ಲೇ ಹಾಕ್ತಾರ ನಪ್ಪ? ಎಲ್ಲಿ ಹಾಕ್ತಾರ?
ಏನಂತಾರಂತ?
ಅವ್ನು ಓಪನ್ ಮಾಡ್ತಾರ ನಾಳೆ. ಹ? ಅಂಬ್ಲಿ ಎಲ್ಲಿ ತಕ್ಕೋತಾರ?
ಆಮೇಲೆ ಅವು ಕಾಳ ಕೊಟ್ಟಿರ್ತಾರ.
ಕಾಳ ಕೊಟ್ಟಿರ್ತಾರ, ಇದ್ರ ಹಾಕ್ತಾರ.
ಎಲ್ಲಿ ಹಾಕ್ತಾರ?
ತಕ್ಕೊಳ್ಳೋದು ಎಲ್ಲಿ?
ಇಲ್ಲೇ.
ಇಲ್ಲೇ ತಕೊಂಡ್ಬಿಡ್ತಾರ ಹೊಳ್ಳೆ.
ಹಾ.
ಹ್ಮ್ ಹ್ಮ್ ಇದು ಏನು ನೀರ್ ಹಾಕಿರ್ತಾರ?
ಅಲ್ಲಿ ಹಾಕೋದು ಎಲ್ಲಿ ಹಾಕ್ತಾರ?
ಹಾ, ನೀರು.
ನೀರು ಹಾಕಿರ್ತಾರ. ಬೆಂಕಿ ಇಲ್ಲದ ತನ ಕುದ್ದಿರ್ತೈತಿ. ಹ್ಮ್, ನೋಡಿಲ್ಲ.
ಅಲ್ಲ, ಇದು ಈಗ ಫುಲ್ ಇದು ಕ್ಲೋಸ್ ಆಗೈತಲ್ಲ, ಹಾಕೋದೆಲ್ಲ ಹಾಕ್ತಾರ ಅಂದೆ.
ಅದನ್ನ ಇದನ್ನ ಹಾಡ್ತಾರೆ.
ಹಾಕ್ತಾರ.
ಹಡ್ತಾರ.
ಮಾಯಕನ ಜಗತ್ತಂದ್ರಿ ಹಾಡ್ತಾರೆ.
ಹಾ ಹಾ ಹಾ
ಹಾ ಹಾ ಹಾ ಹಾ
ದೇವಸ್ಥಾನ ಬರ್ತೈತ್ರಿ, ಹಾಡಿರಿ. ಒಂದ್ ದಿವಸ ತೆಗೆದು ಹೋತಾರ್ರಿ, ಮರ್ದಿನ ರೀ ಇದನ್ನ ಹಾಕ್ತಾರ ಕಾಳು.
ಕಾಳ, ಹಾ ಹಾ ಓ ಹಾ, ಇದು ಕುಟ್ಟಿ ಹಾಕಿಬಿಡ್ತಾರನ? ಅದು ರೆಡಿ ಆಗ್ಬಿಡ್ತದ ಅಂಬ್ಲಿ ಆಗಿ.
ನೋಡ್ರಿ, ಸಣ್ಣ ಮಕ್ಳಿಗೂ ಗೊತ್ತೈತಿ.
ಹ್ಮ್ ಹ್ಮ್ ಅದನ್ನ ಎಲ್ಲ ಇಲ್ಲೆಲ್ಲರಿಗೂ ಊಟ ಕೊಡ್ತಾರ.
ನಾವು ಅದ ಅಂತೀವಿ, ಎಲ್ಲಿ ಹಾಕ್ತಾರ? ಎಲ್ಲ ಕ್ಲೋಸ್ ಐತಲ್ಲ, ಎಲ್ಲಿ ಓಪನ್ ಏರಿಯಾನ ಇಲ್ಲಲ್ಲ.
ಒಡೆದು
ಅದ ಅನ್ಕೊಂಡಿದ್ವಿ.
ಜಾತ್ರೆ ಮುಂದಿದ್ದ ಒಡೆದು ಆ ನಂತರ ಜೋಳ ಕುಟ್ಟಿ ಹಾಕ್ತಾರಂತ.
ಹ್ಮ್ ಹ್ಮ್ 5 ದಿನ ಇರುತ್ತಂತ ನೋಡ್ರಿ ಪ್ರಸಾದ.
ರಂಜನಿಗೆ.
5 ದಿನ ಪ್ರಸಾದ ಇರುತ್ತನ ಜಾತ್ರೆ ಅಷ್ಟ?
5 ದಿನ ಪ್ರಸಾದ ಇರ್ತದ. ಇವಕ್ಕ ರಂಜನಿಗೆ ಅಂತಾರ ನೋಡ್ರಿ.
ರಂಜನಿಗೆ ಅಂತಾರಂತ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಏನ್ ಪ್ರಸಾದ ಮಾಡ್ತಾರಲ್ಲ, ಇದಕ್ಕ ರಂಜನಿಗೆ ಅಂತಾರಂತ.
ಎರಡು ಆಚಿಗೆ ಗಿಚಿಗೆ ಎರಡು ಇವು ಅದಾವಲ್ಲ, ಸ್ವಲ್ಪ ಎತ್ತರ ಲಿಂಗ ತರ.
ಹ್ಮ್ ಹ್ಮ್
ಅವನು ಒಡೆದು ಅದ್ರಾಗ ಹಾಕ್ತಾರಂತ. ಹೊಳ್ಳಿ ಅವನ್ನ ಮತ್ತೆ ಎದರಿಂದ ಪ್ಯಾಕ್ ಮಣ್ಣಿನಲ್ಲಿ ಪ್ಯಾಕ್ ಮಾಡ್ತಾರ.
ಸಿಮಿಟ್ ಅದ, ಸಿಮಿಟ್ ಅನ್ಸುತ್ತದ ನನಗೇನ.
ಎದರಲ್ಲಿ ಮಾಡ್ತಾರ ಮತ್ತ? ಮಣ್ಣು ಮಣ್ಣು.
ಕಲ್ಲ ಇಟ್ಟಿರ್ತಾರ, ಮಣ್ಣು.
ಕಲ್ಲು ಇಟ್ಟಿರ್ತಾರ, ಮಣ್ಣಲ್ಲಿ ಇದು ಮಾಡ್ತಾರ. ಇಲ್ಲಿ ಮ್ಯಾಲೆ ಏನೈತಿ?
ಮ್ಯಾಲ ದೇವ್ರ ಮೂರ್ತಿ ಇಟ್ರು.
ಅಲ್ಲಿ ಮೂರ್ತಿ ಅಲ್ಲಿ ನಿಂತಾಗ ಇತ್ತಲ್ಲ ಹೊರಗ, ಅಲ್ಲಿ ಹೋಗ್ಬೋದಿತ್ತ, ಚಾವಿ ಹಾಕ್ಯಾರ. ಇಲ್ಲೇನ ಕುದುರೆ ಐತಿ ಅಂತ ಫ್ರೆಂಡ್ಸ್. ಸೊ ಇದು ಕಿಲ್ಲಾ ಇದು?
ಕಿಲಾ ಅಂದ್ರೆ ಕಿಲಾ ಎಲ್ಲಿ ಬರ್ತದೆ?
ಮನೆ ಐತ್ರಿ. ಕಿಲ ಬರಂಗಿಲ್ರಿ.
ಕುದುರೆ.
ಕುದುರೆ ಹೆಂಗ್?
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಐತಿ. ಹಾ.
ಮನಿ.
ಇಲ್ಲೇನೋ ಕುದುರೆ ಐತೆ ಅಂತ ನೋಡೋಣ ಬರ್ರಿ.
ಹೌದಲ್ಲ, ವಾ.
ಅದ್ ಖರೆ ಖರೇನ ಅದ್ರ ನೋಡ್ದ ಅಳಗ್ಯಾಡತೈತಿ.
ಹಾ, ರಿಯಲ್ ಡಕ್ ಅದಾವನ ಇಲ್ಲೇ? ಮಸ್ತ್ ಅದಾವಲ್ಲ ಅರ್ವಿನ. ಹೌದಾ? ಬಾ, ಟೈಮ್ ಆಗತ್ತೆ ಬಾರಪ್ಪ. ಪಪ್ಪ ಅನ್ವಿತ ಅಲ್ಲಿ ಹೋದ್ರು. ಇಲ್ಲಿ ಕೋಳಿ ಹುಂಜ ಅದಾವ ನೋಡ್ರಿ, ಕೋಳಿ ಸಾಕಿದಾರ ನೋಡ್ತಿರ್ಬೋದು. ಕೋಳಿ ಸಾಗಾಣಿಕೆ ಮಾಡಿದಾರ ನೋಡ್ರಿ, ಎಲ್ಲ ಕರಿವನ ಅದ ಕೋಳಿಗಳು. ಇದೇನೋ ಮನೆ ಅಂತ. ಇಲ್ಲಿ ದನ ಅದ ನೋಡ್ರಿ, ಎಮ್ಮಿ, ಆಕಳ, ಆಡು ಅದಾವು. ಇದು ನನ್ನ ನೋಡಕಂತೈತಿ ನೋಡ್ರಿ, ಹೆಂಗ್ ನೋಡಕತೈತಿ ನೋಡ್ರಿ.
ವರ್ಷ ವರ್ಷ ಚೇಂಜ್ ಮಾಡ್ತಾರೆ. ಕುದುರೆ ಐತಿ ನೋಡ್ರಿ ಇಲ್ಲಿ. ಮಾಯಮ್ಮನ ವಾಹನ ಕುದುರೆ.
ಇನ್ನು ಹೊರಗೆ ಯಾವಾಗ ಬಿಡ್ತಾರ? ಹೌದು.
ಒಂದು ಜಾತ್ರೆ ಟೈಮ್ನಾಗ ಮತ್ತೆ ಯಾವಾಗಾರ ಈಗ ನೀರ್ ಕುಡ್ಸಾಕ, ಮೈ ತುಳಿಯಾಕ ಏನು ಬಿಡ್ಬೋದು.
ದೀಪ ಹಚ್ಚಾರಲ್ಲ ಇಲ್ಲಿ.
ಒಂದ್ ದೀಪ ಹಚ್ತಾರ ದೇವ್ರದ ಅಂತೇಳಿ.
ನೋಡ್ರಿ ಫ್ರೆಂಡ್ಸ್, ಚಿಂಚಲಿ ಮಾಯಮ್ಮನ ವಾಹನ ಅಂತಿದ್ದು. ಸೊ ಇಲ್ಲಿ ಒಳಗೆ ಕಟ್ಟಿದಾರ, ಕಟ್ಟಿ ಮೇವ್ದು ಹಾಕಿದಾರ, ತಿನ್ನಾಕತೈತಿ ನೋಡ್ರಿ.
ಚಿಂಚಲಿ ಮಾಯಮ್ಮನ ವಾಹನ ಕುದುರೆ. ಆ ಕುದುರೆ ಇಲ್ಲಿಯನ್ನು ಕಟ್ಟಿ ಅದಕ್ಕೆ ಮತ್ತು ದಿನಂಪ್ರತಿ ದವಸ ಧಾನ್ಯವನ್ನು, ಮೇವನ್ನು ಹಾಕ್ತಾರ, ನೀರನ್ನು ಕುಡಿಸ್ತಾರ. ಅದನ್ನ ವಾಹನ ಅಂತೇಳಿ ಅವೆಲ್ಲ ಅದನ್ನ ಪೂಜೆ ಮಾಡ್ತಾರ, ದೇವಿ ವಾಹನ ಅಂತೇಳಿ. ಮತ್ತು ಅಲ್ಲಿ ಲಗಾಮು ಅವೆಲ್ಲ ಇಟ್ಟಿರ್ತಾರ ನೋಡು.
ಚಿಂಚಲಿ ಮಾಯಮ್ಮನ ವಾಹನ ಹೆಂಗ ರೆಡಿ ಮಾಡ್ತಾರ ಅಂತೇಳಿ ಇಲ್ಲೊಂದು ಫೋಟೋ ಫ್ರೇಮ್ನ ಮಾಡಾಕಿದಾರ ನೋಡ್ರಿ, ಇಲ್ಲ ಐತಿ. ಮತ್ತೆ ಇಲ್ಲೊಂದು ಚಿಂಚಲಿ ಮಾಯಮ್ಮನ ಫೋಟೋ ಇಟ್ಟಿದಾರ, ಚಂದ ಐತಿ ನೋಡ್ರಿ, ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಏನೈತಿ?
ಇಲ್ಲಿ ಏನಿಲ್ಲ, ಅವು ಉಟ್ಕೊಂತಾರ. ಅದು ನೀರು ಕುಡ್ಸಾಕ, ಮೇವು ತಿನ್ನಾಕ ಇಲ್ಲಿ ಕಟ್ತಿದ್ರನ ಮೊದಲ ಏನ?
ಒಮ್ಮೆ ಒಳಗ ಒಮ್ಮೆ ಹೊರಗೆ ಕಟ್ತಿರ್ಬೇಕಾ?
ಹೊರಗೆ ಕಟ್ತಾರಲ್ಲ. ಕಟ್ಲಕ್ಕೆ ಇದು ಎಲ್ಲಿ ಈಗ? ಎಲ್ಲೈತಿ ಇದು?
ಏನು ಕಟ್ಟಾಕ ಇದು ಇಲ್ಲ.
ಫ್ರೀ ಬಿಡ್ತಾರ.
ಫ್ರೀ ಬಿಡ್ಬೋದು ಅನ್ಸತ್ತಿಲ್ಲ ಅಂದ್ರೆ. ಇದನ್ನ ಡೋರ್ ಕ್ಲೋಸ್ ಮಾಡಿದ್ರ ಅಂದ್ರೆ ಎತ್ತ ಹೋಗುತ್ತದ. ಹೌದು, ಇಲ್ಲಿ ಹಾಕಿ ಕೈ ಬಿಟ್ರ.
ಅವು ಅದನ್ನ ಜಂಪ್ ಮಾಡ್ತಾವು.
ಇದನ್ನ?
ಹಾ, ಆಚ ಕಡೆ ಸಣ್ಣದೈತಲ್ಲ.
ಅದ್ ಜಂಪ್ ಮಾಡುತ್ತ.
ನೋಡ್ರಿ, ಆಗಲೇ ನಾನು ಕೋಳಿ ತೋರ್ಸೀನಿ, ಆದ್ರೆ ದನಗಳು ತೋರಿಸಿದೆ, ನಾಯಿ ನೋಡ್ಲೇ ಇಲ್ಲ. ನೋಡ್ರಿ, ನಾಯಿನೂ ಸಾಕಿದಾರೆ ಇಲ್ಲಿ. ಎಲ್ಲ ಈ ಮನೆಯವ್ರದ್ದು ಅಂತೀವು ದನ, ಕೋಳಿ, ನಾಯಿ. ಹೌದು, ಅಲ್ಲೊಂದೈತಿ. ಹೌದು, ಮೂರದಾವ, ಮೂರ್ ಭಾಗ ಮಾಡ್ಯಾರ ಅದ್ರೊಳಗ ಅವ್ರು. ಇಲ್ಲಿ ಕುದುರೆ ಅದಾವ ಅನ್ನೋಣ, ಅರವಿಂದ್ ಬಾಯ ಬಿಡ್ತಾನ ನೋಡು. ನೋಡ್ರಿ, ಇಲ್ಲಿ ಕುದುರೆ ಸಾಕಿದಾರ, ಎರಡು ಅದಾವ ನೋಡು. ಕುದುರೆ ಸಾಕಿದಾರಲ್ಲ, ಹೌದು ಇವ್ರು. ಅಲ್ಲ, ಕುದುರೆ ಸಾಕಿದಾರಲ್ಲ. ಈ ಕುದ್ರಿ ನೋಡಿ ನಮ್ಮ ಅರವಿಂದಗೊಂದು ಕುದುರೆ ಬೇಕಂತ್ರಿ. ಅವ್ರ ಪಪ್ಪಾಗಿ ಕಾಡಾಕತ್ತಾನ. ಕುದ್ರಿ ಯಾವ ತಗೊಂಡ್, ಕುದ್ರಿ ತಗೊಂಡ್ ಏನ್ ಮಾಡ್ತೀರಿ ವಿನ್ನ? ಹೌದು.
ನಾವ್ ಆದ್ರೆ ಹಿಂಗ ಆಗ್ಬೇಕು ನೋಡ್.
ಆಗಕಂತ ಚಲೋತ್ನ್ಯಾಗ ಓದಿ ನೌಕರಿ ತಗೋ ಆಗಕಂತ. ನೋಡ್ರಿ, ಚಿಂಚಲಿ ಮಾಯಮ್ಮನ ದ್ವಾರ ಬಾಗ್ಲ. ಈಗ ಬಂದ್ವಿ ನೋಡ್ರಿ ಟೆಂಪಲ್ ಹತ್ರ. ಇಲ್ಲಿ ಮುಂದೆ ತೆಂಗಿನಕಾಯಿ, ಊದಿನ ಕಡ್ಡಿ, ಕರ್ಪೂರ ಎಲ್ಲ ಸಿಗ್ತಾವು.
ಕಾಯಿ ಹೊಡ್ಕೊಂಡು. ಎಷ್ಟು ರೀ ಕಾಯಿ?
ಸೊ ಓಕೆ ಫ್ರೆಂಡ್ಸ್, ಚಿಂಚಲಿ ಮಾಯಮ್ಮನ ಟೆಂಪಲ್ಗೆ ಇವಾಗ ರೀಚ್ ಆದ್ವಿ. ಸೊ ಇಲ್ಲಿಂದ ನೆಕ್ಸ್ಟ್ ವ್ಲಾಗ್ನ ನಾನು ನಾಳೆ ಶೇರ್ ಮಾಡ್ಕೊತೀನಿ. ಇವಾಗ ವ್ಲಾಗ್ ಲೆಂತಿ ಆಗೈತಿ. ಸೊ ಹಾಗಾಗಿ ಲೆಂತಿ ಆದ್ರೆ ನಿಮಗೂ ಬೋರ್ ಅನ್ನಿಸ್ತೈತಿ. ಈ ವ್ಲಾಗ್ಸ್ ಎಲ್ಲ ಒಂದು ರೀತಿ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ನಿಮ್ಮ ಜೊತೆ ಇನ್ ಡಿಟೇಲಾಗಿ ಶೇರ್ ಮಾಡ್ಕೊಳ್ಬೇಕು ನಾನು. ಹಾಗಾಗಿ ಲೆಂತಿ ಆದ್ರೆ ಯಾರು ಪೂರ್ತಿ ನೋಡಂಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ನಿಮಗೂ ಒಂದಷ್ಟು ಇನ್ಫಾರ್ಮೇಷನ್ ಸಿಗ್ತೈತಿ. ಈ ವ್ಲಾಗ್ ಒಂದು ರೀತಿ ಚಿಂಚಲಿ ಮಾಯಮ್ಮನ ಕಿಲ್ಕಟ್ಟಿ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಕಿಲ್ಕಟ್ಟಿ ಒಳಗೆ ಚಿಂಚಲಿ ಮಾಯಮ್ಮನ ಪವಾಡ ಯಾವ ರೀತಿ ಆಗಿತ್ತು ಅಂತೇಳಿ ಸೊ ಈ ವ್ಲಾಗ್ ಇರುತ್ತೆ ನೋಡ್ರಿ. ಸೊ ಈ ವ್ಲಾಗ್ನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ರಿ. ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ರಿ, ಸಪೋರ್ಟ್ ಮಾಡಿರಿ ಎಲ್ಲರೂ. ಸೊ ಇನ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.